ಮಾಜಿ ಶಾಸಕರಾದ ಆರ್.ಮಂಜುನಾಥ್ ಸಮ್ಮುಖದಲ್ಲಿ ಹಾಗೂ ಹರೀಶ್ ಪಾರ್ಥ ನೇತೃತ್ವದಲ್ಲಿ ಎನ್ಎಸ್ಯುಐ ಪದಾಧಿಕಾರಿಗಳ ನೇಮಕ. ಭಾರತೀಯ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟದ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರ ಮತ್ತು ಬಾಗಲಗುಂಟೆ ಬ್ಲಾಕ್ ವ್ಯಾಪ್ತಿಯಲ್ಲಿ ನೂತನ ಪದಾಧಿಕಾರಿಗಳನ್ನು ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಶ್ರೀಯುತ ಆರ್.ಮಂಜುನಾಥ್ ರವರ ಸಮ್ಮುಖದಲ್ಲಿ ಹಾಗೂ ಬಾಗಲಗುಂಟೆ ಬ್ಲಾಕ್ ಕಾಂಗ್ರೆಸ್ ನೂತನ ಅಧ್ಯಕ್ಷರಾದ ಹರೀಶ್ ಪಾರ್ಥ ಅವರ ನೇತೃತ್ವದಲ್ಲಿ ಹಾಗೂ ಎನ್ಎಸ್ಯುಐ ರಾಜ್ಯ ಪ್ರಧಾನ ಕಾರ್ಯದರ್ಶಿ ನಿಶ್ಚಯಗೌಡರವರ ಸಮ್ಮುಖದಲ್ಲಿ ನೂತನ ಪದಾಧಿಕಾರಿಗಳನ್ನು ಆಯ್ಕೆ ಮಾಡಿ ಕರ್ತವ್ಯ ಪತ್ರವನ್ನು ವಿತರಿಸಲಾಯಿತು. ಬಾಗಲಗುಂಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ಹರೀಶ್ ಪಾರ್ಥರವರ ನೇತೃತ್ವದಲ್ಲಿ ನಡೆದ ಎನ್ಎಸ್ಯುಐ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮದಲ್ಲಿ ದಾಸರಹಳ್ಳಿ ವಿಧಾನಸಭಾ ಕ್ಷೇತ್ರದ ಎನ್ಎಸ್ಯುಐ ಅಧ್ಯಕ್ಷರಾಗಿ ಮೋಹಿತ್, ಉಪಾಧ್ಯಕ್ಷರಾಗಿ ವಿನೋದ್ ಮತ್ತು ಕೀರ್ತನ್ ರವರನ್ನ ಆಯ್ಕೆ ಮಾಡಿದರೆ, ಬಾಗಲಗುಂಟೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ನಂದಕುಮಾರ್ ಮತ್ತು ಉಪಾಧ್ಯಕ್ಷರಾಗಿ ಸುದರ್ಶನ್ ರೆಡ್ಡಿ ಹಾಗೂ ಯೋಗೀಶ್ ರವರನ್ನ ಆಯ್ಕೆ ಮಾಡಲಾಯಿತು. ಅದೇ ರೀತಿ ಪ್ರಧಾನ ಕಾರ್ಯದರ್ಶಿಯಾಗಿ ಲಿಖಿತೇಶ್ ಮತ್ತು ಮೋಹನ್ ರವರನ್ನ ಆಯ್ಕೆ ಮಾಡಿ, ಕಾರ್ಯದರ್ಶಿಯಾಗಿ ಚಂದನ್ ಮತ್ತು ಚೇತನ್ ರವರನ್ನ ಆಯ್ಕೆ ಮಾಡಿ ಕರ್ತವ್ಯ ಪತ್ರವನ್ನು ವಿತರಿಸಲಾಯಿತು. ಅದೇ ರೀತಿ ಬಾಗಲಗುಂಟೆ ವಾರ್ಡ್ ಎನ್ಎಸ್ಯುಐ ಅಧ್ಯಕ್ಷರಾಗಿ ಮನೋಜ್ ಕುಮಾರ್ ಮತ್ತು ಉಪಾಧ್ಯಕ್ಷರಾಗಿ ಶಶಾಂಕ್ ರವರನ್ನ ಆಯ್ಕೆ ಮಾಡಿದರೆ, ಚಿಕ್ಕಬಾಣಾವರ ಎನ್ಎಸ್ಯುಐ ಅಧ್ಯಕ್ಷರಾಗಿ ಸೈಯದ್ ರಹೀಲ್ ರವರನ್ನ ಆಯ್ಕೆ ಮಾಡಿ ಮಾಜಿ ಶಾಸಕರಾದ ಆರ್.ಮಂಜುನಾಥ್ ರವರಿಂದ ಕರ್ತವ್ಯ ಪತ್ರವನ್ನು ವಿತರಿಸಲಾಯಿತು. ಯುವ ನಾಯಕ ಹರೀಶ್ ಪಾರ್ಥರವರ ನೇತೃತ್ವದಲ್ಲಿ ನಡೆದ ಈ ಎನ್ಎಸ್ಯುಐ ಪದಾಧಿಕಾರಿಗಳ ಆಯ್ಕೆ ಸಭೆಯಲ್ಲಿ ನೂರಾರು ಯುವಕರು ಪಾಲ್ಗೊಂಡು ಆರ್.ಮಂಜುನಾಥ್ ರವರಿಗೆ ಮತ್ತು ಹರೀಶ್ ಪಾರ್ಥರವರಿಗೆ ಸನ್ಮಾನಿಸುವ ಮೂಲಕ ಧನ್ಯವಾದ ವ್ಯಕ್ತಪಡಿಸಿದರು.
ದಾಸರಳ್ಳಿ ವಿಧಾನಸಭೆಗೆ ಮತ್ತು ಬಾಗಲಗುಂಟೆ ಬ್ಲಾಕ್ ಕಾಂಗ್ರೆಸ್ಗೆ ಎನ್ಎಸ್ಯುಐಗೆ ಮತ್ತು ವಾರ್ಡ್ ಎನ್ಎಸ್ಯುಐಗೆ ಎಲ್ಲರನ್ನೂ ನಾವು ನಮ್ಮ ಕೀರ್ತಿ ಗಣೇಶ್, ಸ್ಟೇಟ್ ಪ್ರೆಸಿಡೆಂಟ್ ಆದ ಕೀರ್ತಿ ಗಣೇಶ್ ಆಗಿರ್ಬೋದು ಅಥವಾ ಜನರಲ್ ಸೆಕ್ರೆಟರಿ ಆಗಿರ್ಬೋದು, ನಮ್ಮ ನಿಶಯ್ ಗೌಡ್ರವರು ಮತ್ತು ಮಂಜಣ್ಣವ್ರ ಆಶೀರ್ವಾದದಿಂದ ಇವ್ರಿಗೆಲ್ಲರಿಗೂ ಇವತ್ತು ನೇಮಕ ಮಾಡುವಂಥ ಒಂದು ಕೆಲಸ ಆಗಿದೆ. ಮೋಹಿತ್ನ ಅಸೆಂಬ್ಲಿಗೆ ಅಧ್ಯಕ್ಷನಾಗಿ ಮತ್ತು ನಂದಕುಮಾರ್ನ ಬಾಗಲಗುಂಟೆ ಬ್ಲಾಕ್ ಅಧ್ಯಕ್ಷರಾಗಿ, ನಮ್ಮ ಬಾಗಲಗುಂಟೆ ವಾರ್ಡ್ಗೆ ಮನೋಜ್ ಅವ್ರನ್ನ ಮತ್ತು ಬಾಣಾವರ ವಾರ್ಡ್ಗೆ ಸೈಯದ್ ಅವ್ರನ್ನ ನಾವು ನೇಮಿಸಿದ್ದೀವಿ. ಕಾರಣ ಇಷ್ಟೇ, ಫಸ್ಟು ಒಂದು ಎನ್ಎಸ್ಯುಐ ಮಟ್ಟಕ್ಕೆ ಪಕ್ಷ ಬಲಿಷ್ಠ ಆಗಬೇಕು. ಇಡೀ ದಾಸರಳ್ಳಿ ವಿಧಾನಸಭೆಯಲ್ಲಿ ನೆಕ್ಸ್ಟ್ ಬರುವಂಥ ಚುನಾವಣೆಗಳು ಇವ್ರನ್ನೆಲ್ಲರ ನೇತೃತ್ವದಲ್ಲಿ, ಯಾಕಂದರೆ ಹುಡುಗರು ಪಕ್ಷ ಕಟ್ಟೋರೆ ಹುಡುಗರು, ನಾವುಗಳೆಲ್ಲ ಅವ್ರ ಜೊತೆ ಸಾತಿದ್ರು ಕೂಡ ಈ ಏಜ್ ಹುಡುಗರು ಏನು ಪಕ್ಷಗಳನ್ನ ಸಂಘಟನೆ ಮಾಡ್ತಾರೆ ಅದು ಸುಭದ್ರವಾಗಿ ಬಲಿಷ್ಠವಾಗಿ ಆಗುತ್ತೆ ಅನ್ನೋ ನಂಬಿಕೆ ನಮ್ಗೆ ಇರೋದ್ರಿಂದ ಮೊದಲು ನಾನು ಬ್ಲಾಕ್ ಪ್ರೆಸಿಡೆಂಟ್ ಆಗಿದ ತಕ್ಷಣ ಈ ಒಂದು ವಿಷಯಕ್ಕೆ ಕೈಗೆ ಎತ್ಕೊಂಡು ಇವ್ರಿಗೆಲ್ಲರಿಗೂ ನೇಮಕ ಮಾಡಿ ಇವಾಗ ಕಾಂಗ್ರೆಸ್ ಬಲಿಷ್ಠ ಮಾಡೋದಕ್ಕೆ ಒಂದು ನಿಂತಿದ್ದೀವಿ. ನೆಕ್ಸ್ಟ್ ಬರುವಂಥ MLA ಚುನಾವಣೆಗಳಾಗಿರ್ಬೋದು ಅಥವಾ BBMP ಚುನಾವಣೆ ಆಗಿರ್ಬೋದು, ಬಾಣಾವರ ಪುರಸಭೆ ಚುನಾವಣೆ ಆಗಿರ್ಬೋದು, ಎಲ್ಲ ನಮ್ಮ ಕಾಂಗ್ರೆಸ್ ಅಭ್ಯರ್ಥಿಗಳನ್ನ ಗೆಲ್ಸ್ಕೊಂಬರ್ಬೇಕು. ಈ ಗೆಲ್ಸ್ಕೊಂಬರೋದ್ರಲ್ಲಿ ಈ NSUI ತಂಡ ಏನಿದೆ, ಈ ನಿಶ್ಚಯ್ ಮತ್ತು ಕೀರ್ತಿ ಗಣೇಶನ ಇವರೆಲ್ಲರ ಆಶೀರ್ವಾದದಿಂದ ಇವರೆಲ್ಲ ಏನು ಆಗಿದ್ದಾರೆ, ಇವ್ರನ್ನೆಲ್ಲರನ್ನು ಒಗ್ಗೂಡಿಸ್ಕೊಂಡು ಒಂದು ಪಕ್ಷನ ಬಲಿಷ್ಠ ಮಾಡೋದಕ್ಕೆ ತೀರ್ಮಾನ ಮಾಡಿ ಈ ಒಂದು ಕೆಲಸ ಆಗಿದೆ. ಇವತ್ತು ಯಶಸ್ವಿಯಾಗಿ ಎಲ್ಲರಿಗೂ ನೇಮಕ ಮಾಡಿದ್ದೀವಿ. Thank you.
ಇವತ್ತೊಂದು ಭಾರತೀಯ ರಾಷ್ಟ್ರೀಯ ವಿದ್ಯಾರ್ಥಿ ಒಕ್ಕೂಟದಿಂದ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಬಾಗಲಗುಂಟೆ ಬ್ಲಾಕಲ್ಲಿ ಯಾವ ಯಾವ ವಾರ್ಡ್ ಇದೆ ಮತ್ತು ಯಾವ ಯಾವ ಬ್ಲಾಕಲ್ಲಿ ಪದಾಧಿಕಾರಿಗಳನ್ನ ನೇಮಕ ಮಾಡಿದ್ದೀರಿ ಇವತ್ತು. ಯಾಕಂದರೆ ಮುಂದೆ ಬರೋ ಚುನಾವಣೆಗಳಲ್ಲಿ ಈ ಒಂದು ಹಿತದೃಷ್ಟಿ ಇಟ್ಕೊಂಡು ಎಲ್ಲ ವಾರ್ಡ್ ಆಗಲಿ, ನೆಕ್ಸ್ಟ್ ಟೈಮ್ ನಾವು ಇವಾಗ ಏನು ಇವತ್ತು ವಾರ್ಡು ಮತ್ತು ಇವತ್ತು ಬ್ಲಾಕ್ ಮಾಡಿದ್ದೀರಿ, ಮುಂದಿನ ದಿವಸಗಳಲ್ಲಿ ಪ್ರತಿ ಕಾಲೇಜಲ್ಲೂ ಕಮಿಟಿ ಕೂಡ ಮಾಡ್ತಾ ಇದ್ದೀರಿ ನಾವು.
ನಮ್ಮನ್ನು ಗುರುತಿಸಿ ಆರ್.ಮಂಜಣ್ಣನವರು ಮತ್ತು ಬ್ಲಾಕ್ ಪ್ರೆಸಿಡೆಂಟ್ ಆದ ಹರೀಶ್ ಪಾರ್ಥಣ್ಣವರು ಒಂದು ಸ್ಥಾನವನ್ನು ಕೊಟ್ಟಿದ್ದಾರೆ. ಅದಕ್ಕೆ ತುಂಬ ಹೃದಯ ಧನ್ಯವಾದಗಳು.
ಅದೇ ಅಣ್ಣ, ಇವಾಗ ಸ್ಟೂಡೆಂಟ್ಸ್ಗೆ ಏನಾದ್ರು ಪ್ರಾಬ್ಲಮ್ ಆಗಿತ್ತು ಅಂದ್ಲಿ, ಅವ್ರಿಗೆ ಏನಾದ್ರು ಅನ್ಯಾಯ ಆದಲ್ಲಿ ಅಲ್ಲಿ ನಮಗೆ ಹೇಳಿದ್ರೆ ನಾವು ನೋಡ್ಕೊತೀವಿ ಅಣ್ಣ, ಹೋರಾಟ ಮಾಡ್ತೀವಿ.
ಈ ಸಂದರ್ಭದಲ್ಲಿ ಹರೀಶ್ ಪಾರ್ಥ ಅವರಿಗೆ ಮತ್ತು ಆರ್ ಮಂಜುನಾಥ್ನವರಿಗೆ ಮತ್ತು ನಿಶ್ಚಯಗೌಡರವರಿಗೆ, ಕೀರ್ತಿ ಗಣೇಶ್ ಅವರಿಗೆ ಧನ್ಯವಾದವನ್ನು ಕೋರುತ್ತಿದ್ದೇನೆ.
ನನ್ನ ಹೆಸರು ನಂದಕುಮಾರ್, ಬಹುಗುಂಟೆ ಬ್ಲಾಕ್ ಅಧ್ಯಕ್ಷ. ನಮ್ಮನ್ನು ಈ ಸ್ಥಾನ ಕೊಟ್ಟಿರುವ ಆರ್ ಮಂಜುನಾಥ್ ಅಣ್ಣವ್ರಿಗೂ ಹಾಗೂ ಹರೀಶ್ ಪಾರ್ಥಣ್ಣವ್ರಿಗೂ ತುಂಬ ಧನ್ಯವಾದಗಳು. ಹಾಗೂ ನಮ್ಮ ಸ್ಟೇಟ್ ಪ್ರೆಸಿಡೆಂಟ್ ಕೀರ್ತಿ ಗಣೇಶ್ ಹಾಗೂ ಜನರಲ್ ಸೆಕ್ರೆಟರಿ ಆದ ನಿಶ್ಚಯಗೌಡರವರಿಗೂ ಧನ್ಯವಾದಗಳು. ಸ್ಟೂಡೆಂಟ್ಸ್ ಯಾವುದೇ ಪ್ರಾಬ್ಲಮ್ ಇದ್ದರೂ ನಮಗೆ ತಿಳಿಸಿ, ನಾವು ನಮ್ಮ ವಿಧಾನಸಭಾ ಕ್ಷೇತ್ರದ ಪ್ರೆಸಿಡೆಂಟ್ ಮೋಹಿತ್ ಹಾಗೂ ವಿನೋದ್ ಹಾಗೂ ನಮ್ಮ ವಾರ್ಡ್ ಪ್ರೆಸಿಡೆಂಟ್ ಎಲ್ಲರೂ ನಾವು ಓಡಾಡಿ ಅವರಿಗೆ ನ್ಯಾಯ ಕೊಡಿಸ್ತೀವಿ.
ಸೊ ನನ್ನ ಹೆಸರು ಸೈಯದ್ ರಾಯಲ್ ಅಂತ. ನಾನು ಚಿಕ್ಕಬಾಣಾವರ ವಾರ್ಡ್ ಪ್ರೆಸಿಡೆಂಟ್ ಆಗಿ ಅಪಾಯಿಂಟ್ ಆಗಿದ್ದೀನಿ NSUIದು. ನಮ್ಮ ಕರ್ನಾಟಕ NSUI state president ಆದ ಗಣೇಶ್ ಕೀರ್ತಿ ಸರ್ ಅವ್ರಿಗೆ ತುಂಬ ಹೃದಯಪೂರ್ವ ಧನ್ಯವಾದಗಳು ಮಾಡ್ತೀನಿ. ಆಮೇಲೆ ನಮ್ಮ ನಿಶ್ಚಯ್ ಸರು, ಸ್ಟೇಟ್ ಜನರಲ್ ಸೆಕ್ರೆಟರಿ, ಅವ್ರಿಗೂ ನನಗೆ ಅವಶ್ಯಕತೆ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದ. ಆಮೇಲೆ ನಮ್ಮ ಬ್ಲಾಕ್ ಪ್ರೆಸಿಡೆಂಟ್ ಆದ ಹರೀಶ್ ಸರು ಅವ್ರಿಗೂ ತುಂಬ ಧನ್ಯವಾದ ಮಾಡಿದ್ದೀನಿ. ಆಮೇಲೆ ನಮ್ಮ ಆರ್ ಮಂಜುನಾಥ್ ಸರ್ ಅವರು, ಅವ್ರಿಗೂ ತುಂಬ ಧನ್ಯವಾದ ಮಾಡಿದ್ದೀನಿ. ಆಮೇಲೆ ನಮ್ಮ ಹರೀಶ್ ಸರು ನಮ್ಗೆ ಹುಡುಕಿ ಅಪಾಯಿಂಟ್ ಮಾಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. ಆಮೇಲೆ ನಮ್ಮ ಚಿಕ್ಕಬಾಣಾವರ ಕಾಂಗ್ರೆಸ್ ಕಮಿಟಿದು ಮುನ್ಸಿಪಲ್ ಕಮಿಟಿ ಸಲೀಮಣ್ಣ ಅವರು ನಮಗೆ ಅವಶ್ಯಕತೆ ಕೊಟ್ಟಿದ್ದು, ಅವರು ಧನ್ಯವಾದಗಳು.
ತುಂಬ ನನಗೆ ಸ್ಥಾನ ಎಲ್ಲ ಕೊಟ್ಟಿದ್ದಾರೆ, ತುಂಬ ಜವಾಬ್ದಾರಿ ಕೊಟ್ಟಿದ್ದಾರೆ. ಹಾಗೂ ಹರೀಶ್ ಅಣ್ಣವ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಮತ್ತು ಆರ್ ಮಂಜಣ್ಣವ್ರಿಗೂ ಅಷ್ಟೇ, ನಮ್ಮ ಸ್ಟೇಟ್ ಪ್ರೆಸಿಡೆಂಟ್ ಆದ ಕೀರ್ತಿ ಗಣೇಶ ಅಣ್ಣವ್ರಿಗೂ ಮತ್ತು ಜನರಲ್ ಸೆಕ್ರೆಟರಿ ಆಗಿರುವ ನಿಶ್ಚಯ್ ಗೌಡ ಅವ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಸ್ಟೂಡೆಂಟ್ಸ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಇದ್ರೇನೋ ನಾವು ಮುಂದೆ ನಿಂತ್ಕೊಂಡು ನಾವು NSUIಯಿಂದ ಪ್ರಾಬ್ಲಮ್ ಎಲ್ಲ ಸಾಲ್ವ್ ಮಾಡಿಕೊಡ್ತೀವಿ. Thank you.